ಬೆಳೆ ನಷ್ಟ ವಿಮೆ ಪರಿಹಾರ ನೀಡದಿದ್ದರೆ ಪ್ರತಿಭಟನೆ, ಕೆ ಕರಿಯಪ್ಪ. ಸಿಂಧನೂರು ತಾಲೂಕಿನಾದ್ಯಂತ ಅಕಾಲಿಕ ಮಳೆಯಿಂದ ಭತ್ತದ ಬೆಳೆಯು ಸಂಪೂರ್ಣ ನೆಲಕಚ್ಚಿದ ವಿಷಯ ತಿಳಿದು ಕುನ್ನಟಗಿ ಹೋಬಳಿಯ ತಿಪ್ಪನಟ್ಟಿ, ಪಗಡದಿನ್ನಿ, ಮುಳ್ಳೂರು, ಕಲ್ಲೂರು, ಬೂತಲದಿನ್ನಿ ಗ್ರಾಮದ ರೈತರ ಜಮೀನುಗಳಿಗೆ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ ಮಾಡಿದರು. ಈ ವೇಳೆ ಮಾಧ್ಯಮ ಜೊತೆ ಮಾತನಾಡಿದ ಅವರು, ಬೇಸಿಗೆ ಬೆಳೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇನ್ನೇನು ಬೆಳೆ ಕಟಾವು ಮಾಡಬೇಕೆನ್ನುವಷ್ಟರಲ್ಲಿ ಅಕಾಲಿಕ ಮಳೆಯಿಂದ ಬೆಳೆ ನೆಲಕ್ಕೆ ಬಿದ್ದಿರುವುದು ರೈತರಿಗೆ ಬರಸಿಡಿಲು ಪಡೆದಂತಾಗಿದೆ. ಇದರಿಂದ ಭತ್ತ ನೀರಿನಲ್ಲಿ ಬಿದ್ದು ಕೊಳೆತು ಹೋಗುವ ಭೀತಿ ರೈತರಲ್ಲಿ ಆತಂಕ ಎದುರಾಗಿದೆ. ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆದರೆ ರಾಜ್ಯ ಸರ್ಕಾರ ರೈತರ ಬೆನ್ನೆಲುಬು ಮುರಿಯುವಂತಹ ಕೆಲಸ ಮಾಡಬಾರದು. ಕೂಡಲೇ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಕೈಬಿಟ್ಟು ರೈತರ ಬೆಳೆದ ಬೆಳೆಗೆ ಪ್ರತಿ ಎಕರೆಗೆ 50,000 ರೂಪಾಯಿಯಂತೆ ಪರಿಹಾರ ನೀಡಬೇಕು ಎಂದು ಮಾಧ್ಯಮದ ಮೂಲಕ ಒತ್ತಾಯಿಸಿದರು. ಗ್ರಾಮದ ವಿಲೇಜ್ ಅಕೌಂಟೆಂಟ್ಗಳು ರೈತರ ಹೊಲಕ್ಕೆ ಭೇಟಿ ನೀಡಿ ಸರಿಯಾಗಿ ಬೆಳೆ ಸಮೀಕ್ಷೆ ಮಾಡಿಕೊಂಡು ಜೊತೆಗೆ ಸೂಕ್ತ ಮಾಹಿತಿ ಸರ್ಕಾರಕ್ಕೆ ನೀಡಬೇಕು. ಯಾವ ಒಬ್ಬ ರೈತರು ಬೆಳೆ ಪರಿಹಾರ ಪಡೆಯುವಲ್ಲಿ ವಂಚಿತರಾಗಬಾರದು. ಯಾವ ಒಬ್ಬ ಅಧಿಕಾರಿಗಳಿಗೆ ಒತ್ತಡಕ್ಕೆ ಮಣಿಯದೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಎಂದು ಹೇಳಿದರು. ತಾಲೂಕಿನ ಹಾನಿಗೊಂಡ ಬೆಳೆಗಳ ಮಾಹಿತಿಯನ್ನ ಕೂಡಲೇ ನಮ್ಮ ಪಕ್ಷದ ವರಿಷ್ಠರ ಜೊತೆ ಚರ್ಚಿಸಿ 1 ಎಕರೆಗೆ 50,000 ರೂಪಾಯಿ ಪರಿಹಾರವನ್ನ ನೀಡಬೇಕು ಎಂದು ಹಕ್ಕೊತ್ತಾಯಕ್ಕೆ ರಾಜ್ಯ ಸರ್ಕಾರ ಗಮನಕ್ಕೆ ತಂದು ರೈತರಿಗೆ ಬೆಳೆ ಪರಿಹಾರ ಧನ ನೀಡುವಂತೆ ಒತ್ತಾಯಿಸುತ್ತೇನೆ. ಜೊತೆಗೆ ಪರಿಹಾರ ನೀಡದಿದ್ದರೆ ಕ್ಷೇತ್ರದ ರೈತರ ಜೊತೆಗೂಡಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಈ ವೇಳೆ ಲಿಂಗರಾಜ ಹೂಗಾರ್, ಸೋಮನಾಥ್ ಕಲ್ಲೂರು, ಯಮನೂರು, ಮುಳ್ಳೂರು ವಿವಿಧ ಗ್ರಾಮದ ರೈತರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
2-3 ದಿವಸದಿಂದ ನಮ್ಮ ತಿಪ್ಪನಟ್ಟಿ ಭಾಗದಲ್ಲಿ ಮತ್ತು ಸಿನ್ನೂರು ತಾಲೂಕಿನ ತಿಪ್ಪನಟ್ಟಿ ಗೌಡನಬಾವಿ ಭಾಗದಲ್ಲಿ ಕೂಡ ಮತ್ತು ಸಿನ್ನೂರು ತಾಲೂಕಿನಾದ್ಯಂತ ಬಹಳಷ್ಟು ರೈತರಿಗೆ ಇವತ್ತಿನ ದಿವಸ ಮಳೆ ಬಂದು ಮತ್ತು ಗಾಳಿ ಮಳೆಗೆ ಭತ್ತದ ಎಲ್ಲ ಗದ್ದೆಗಳು ಹಾಳಾಗಿದ್ದು, ಅದ್ರ ಜೊತೆಗೆ ಈಗ ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ಈ ರೈತರ ಕಷ್ಟಗಳನ್ನ ಎಲ್ಲ ಸರ್ಕಾರದವರು, ಎಲ್ಲ ನನ್ನನ್ನು ಒಳಗೊಂಡು ಕೂಡ ಎಲ್ಲ ಮುಖಂಡರು, ರೈತರು ಈ ದೇಶದ ಬೆನ್ನೆಲುಬು ಅಂತ ಬರೀ ಬಾಯಿ ಮಾತಿಗಾಗಿದೆ.
ಗೌಡನ ಬಾಯಿ ತಿಪ್ಪನಟ್ಟಿ ಗೌಡನ ಬಾಯಿ.
ದಯವಿಟ್ಟು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ಕೆಲಸ ಸರ್ಕಾರದ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಿ ರೈತರಿಗೆ ಪರಿಹಾರವನ್ನು ಕೊಡುವಂತ ಕೆಲಸ ಆಗು. ಯಾಕಂದ್ರೆ ಈಗಾಗಲೇ ನಮ್ಮ ರೈತರ ಸಮಸ್ಯೆಯನ್ನ RIಗಳು ಇರ್ಬೋದು, ವಿಲೇಜ್ ಅಕೌಂಟೆಂಟ್ಗಳು ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಶರಣಬಸು ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ ಇದ್ದಾವೆ. ಮತ್ತು ಯಾರಾದರೂ ಕೂಡ ಕರೆಕ್ಟಾಗಿ ಯಾರೇ ಇರಲಿ ಅವರು ಅಂತರಿಗೆ ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕು.
30 ವರ್ಷ ಆದ್ರ ಕರೆಕ್ಟ್.
ಯಾರ್ದೋ ಒತ್ತಾಯಕ್ಕೆ ಮತ್ತು ಯಾರದೇ ಲಂಚಕ್ಕೆ ಬಲಿಯಾಗದೇನೆ ಈ ಶರಣಬಸವ ಬಹಳಷ್ಟು ಜನರಿಗೆ ಹೋದ ವರ್ಷದ 3,000 ಜನರಿಗೆ ಈಗಾಗಲೇ ಪರಿಹಾರ ಬಂದಿರುವುದಿಲ್ಲ. ಓದ್ ಬೆಳೆದು ಲುಕ್ಸಾನಾದಂಥ ಬರಗಾಲದಕ್ಕೆ ರೈತರಿಗೆ. ಮತ್ತು ಈ ಸಾರಿ ಕೂಡ ಸಾಕಷ್ಟು ಈ ಭಾಗದಲ್ಲಿ ಕೂಡ ಆಗಿದೆ. ಇನ್ನು ಎಲ್ಲ ಕಡೆ ಸಿನ್ನೂರು ತಾಲೂಕಿನಲ್ಲಿ ಆಗಿದೆ. ನಮ್ಮ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನನ್ನ ಮನವಿ ಇಷ್ಟೇ, ತಾವು ದಯವಿಟ್ಟು ಈಗ ಏನು ಈ ದೇಶದ ಬೆನ್ನೆಲುಬು ರೈತರು ಅಂತ ಏನು ಹೇಳ್ತೀರಿ, ಇವ್ರ ಬಗ್ಗೆ ಕಾಳಜಿ ವಹಿಸ್ರಿ ಅಂತೇಳಿ ಮನವಿ ಮಾಡ್ತೀನಿ. ಯಾಕಂತಂದ್ರೆ ಬರೀ ನಾವು ಬಾಯಿ ಮಾತಿಂದ ರೈತರ ಬಗ್ಗೆ ಮಾತಾಡೋದಲ್ಲ, ಈಗಾಗಲೇ ಸಾಕಷ್ಟು ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ರೈತರಿಗೆ ಅನಾನುಕೂಲ ಆಗಲಾರ್ದನೆ ಈ ರಾಜ್ಯದಲ್ಲಿ ನಡೀತಾ ಇದೆ. ಏನು ಸರ್ಕಾರದಲ್ಲಿ ತಾವು ಎಂದೂ ಆದರೂ ರೈತರಿಗೆ ಒಳ್ಳೆಯದನ್ನು ಮಾಡಿದರೆ ಇಲ್ಲ ಎಂಬುದನ್ನು ಒಂದು ಮನವರಿಕೆಯನ್ನು ಅರ್ಥವನ್ನು ಮಾಡಿಕೊಳ್ಳಬೇಕಂತ ರಾಜ್ಯದ ಮುಖ್ಯಮಂತ್ರಿಯಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಎಲ್ಲ ಲೀಡರ್ಗಳು ಕೂಡ ಬರೇ ರೈತರಿಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಆಶ್ವಾಸನೆ ಕೊಡೋದಲ್ಲ. ದಯವಿಟ್ಟು ಬರೇ ಉಚಿತ ಘೋಷಣೆಗಳನ್ನು ಘೋಷಲಾರದೆ ರೈತರ ಬಗ್ಗೆ ಮತ್ತು ಈ ರಾಜ್ಯದಲ್ಲಿ ಇಷ್ಟು ವರ್ಷ ಸರ್ಕಾರ ಆಗಿ 2 ವರ್ಷ ಇದೆ, ಎಲ್ಲಿಯಾದರೂ ಒಂದು ಕಾಮಗಾರಿಯನ್ನು ಅವರು ಒಂದು ರೋಡ್ ಕೆಲಸ ಇರ್ಬೋದು, ಒಂದು ಕೆನಾಲ್ ಕೆಲಸ ಇರ್ಬೋದು, ರೈತರಿಗೆ ನೀರು ಕೊಡಿಸುವಂಥ ಕೆಲಸ ಆಗ್ಬೋದು, ಯಾವುದಾದ್ರೂ ಒಂದು ಕೆಲಸ ಈ ಸರ್ಕಾರದಲ್ಲಿ ಆಗಿದ್ದರೆ ಅದನ್ನು ತಾವು ಮುಖ್ಯಮಂತ್ರಿಗಳು ಈ ಸರ್ಕಾರದ ಪ್ರತಿನಿಧಿಗಳು ಅರ್ಥ ಮಾಡಿಕೊಳ್ಬೇಕು. ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೀನಿ, ರಾಜ್ಯದ ಸರ್ಕಾರದ ಎಲ್ಲ ಜನಪ್ರತಿನಿಧಿಗಳಿಗೆ ರೈತರ ಕಷ್ಟಕ್ಕೆ ತಾವು ಆಗಮಿಸಿ ರೈತರನ್ನ ಕಷ್ಟದಿಂದ ಪಾರು ಮಾಡುವಂಥ ಕೆಲಸ ಆಗಲಿ. ಮತ್ತು ಸುಮಾರು ಈಗ ಒಂದು ಎಕರೆಗೆ ಈಗೇನು ಹೋದ ಸಲ ಕೆಲವು ಜನರಿಗೆ 5,000, ಒಂದು 20 ಎಕರೆ ಇದ್ದರಿಗೆ 1 ಎಕರೆಗೆ ಪರಿಹಾರ ಕೊಡುವಂಥ ಕೆಲಸ ಈ ಶರಣಬಸವ VA ಮಾಡಿರ್ತಾರೆ. ಮಾನ್ಯ ತಹಶೀಲ್ದಾರ್ಗೆ ಕೂಡ ನಾನು ಮನವಿ ಮಾಡ್ತಿದ್ದೇನೆ, ತಾವೇನು ಇದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರಿಗೆ ಒಳ್ಳೆಯ ಇದೆಲ್ಲ ಲಾಭವನ್ನು ಒದಗಿಸುವಂಥ ಕೆಲಸ ಆಗಬೇಕು. ಇಲ್ಲಾಂದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟದ ಮುಖಾಂತರ ತಮಗೆ ಪಾಠ ಕಲಿಸಬೇಕಾಗತ್ತಂತ ಹೇಳಿ ನಾನು ಇವತ್ತಿನ ದಿವಸ ಪತ್ರಿಕಾ ಮಾಧ್ಯಮದ ಮುಖಾಂತರ ಮತ್ತು ರೈತರಿಗೆ ಒಳ್ಳೆಯದಾಗುವಂಥ ಕೆಲಸ, ಎಲ್ಲರಿಗೆ ಪರಿಹಾರ ಕೊಡುವಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರ ಮಾಡಲಿ ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
VA Sab, ಇದು VA ಸಾಬ್ರು ಇಲ್ಲಿ ಏನ್ ಮಾಡಕಚ್ಚಾರ ಅಂದ್ರ, ಒಂದ್ 10 ಎಕರೆ ಹೊಲ್ದಾಗ ಒಂದ್ 7-8 ಎಕರೆ ಪ್ಲಾಟ್ ಬರ್ತೈತಿ ಅಂದ್ರೆ, ಶರಣ್ ಬಸವ ಕುಲಕರ್ಣಿ 1 ಎಕರೆ 2 ಎಕರೆ ಹಾಕ್ತಾನ, ಆಕರಿಗೆ 5-5 ಎಕರೆ ಹಾಕ್ತಾನ.
ಹೆಸರು
ಬೀಳಾರ್ದವ್ರಿಗೆ ಹಾಕ್ಬಿಟ್ಟಾರ.
ಬೀಳಾರ್ದಾರ ಹೊಲಗಳಿಗೆ ಹಾಕ್ತಾನ. ಅದು ಏನೋ ತನ್ನ ಕಮಿಷನ್ ಸಲುವಾಗಿ ಏನ್ ಮಾಡ್ತಾನೋ ಗೊತ್ತಿಲ್ಲ. ಆದ್ರೆ ಏನಪ್ಪಾ ಅಂದ್ರ ರೈತರಿಗೆ ತಾರತಮ್ಯ ಮಾಡ್ತಾನ. ಎಷ್ಟು ಹೊಲಗಳು ಬಿದ್ದಿರ್ತಾವ ಅಷ್ಟು ಪರ್ಸೆಂಟೇಜ್ ಹಾಕ್ಬೇಕು, ಹಾಕುದೇ ಇಲ್ಲ ಅವನು.
ಹಾಕ್ಬೇಕ್ರಿ ಅದು.
ಸರಿ ಸಮಾನವಾಗಿ ಎಲ್ಲಾ ರೈತರ ಮ್ಯಾಗ ಅಷ್ಟೇ ಅಲ್ರಿ. ಬಿದ್ದ ಹೊಲಗಳಿಗೆ 1 ಎಕರೆ ಹಾಕ್ತಾನ, ಬೀಳಾರ್ದ ಹೊಲಗಳಿಗೆ 4-4 ಎಕರೆ ಹಾಕ್ತಾನ್ರಿ. ಇಲ್ಲಿ ನಮ್ಮ ನಡೆದಿರೋದು ಇದು ಶರಣಬಸವ ಕುಲಕರ್ಣಿ ತಾರತಮ್ಯ ನಡೆದೈತ್ರಿ.
ಸಂಪೂರ್ಣವಾಗಿ ಬಿದ್ದಿತ್ತೇನ್ರಿ?
ಸಂಪೂರ್ಣವಾಗಿ ಬಿದ್ದೈತ್ರಿ. ಮತ್ತೆ ಮೂರ್ ಮೂರ್ ತಾಸ ಆಗ್ಯಾವ್ರಿ.
ನಮ್ಮದು ಹಂಗೆಲ್ಲ ಬೀಳ್ತೈತ್ರಿ 4.
1 ಎಕರೆ ಮೂರ್ ಮೂರ್ ತಾಸು ಕುಯ್ದಾರ್ರಿ.
3 ಮಿಷನ್ ಚೀಟನ ಇದಾವ್ರಿ ಹಂಗ.
ಇವತ್ತಲ್ರಿ ಐತ್ರಿ ಮಾಡೋದ ತಾರತಮ್ಯ. ಶಾಣಪ್ಪದ ನೋಡ್ರಿ, ಕೇಳ್ರಿ. ನಾನು 1 ಎಕರೆ ಬರ್ದಿದ್ದ, ಮತ್ತೆ ನಾನು ಇವ್ರನ್ನ ಕರ್ಕೊಂಡು ಎ ಸಾಬ್ರನ್ನ ಕರ್ಕೊಂಬಂದು ಮತ್ತೆ ತೋರಿಸಿದಾಗ 5 ಎಕರೆ ಬರ್ದ್ರಿ.
1 ಎಕರೆ ಐತ, 3 ತಾಸು ಕೊಯ್ದಾನ.
ಇಲ್ಲಂದ್ರ ಹೆಂಗ್ ಬೇಕಂಗಾರ ಐತಂದ.
ಅಣ್ಣ ಮಾತಾಡ್ತೀನಿ.